ಯದುರಾಜನಿಗೆ 5 ಮಕ್ಕಳು, ಸಹಸ್ರದ, ಪಯೋದ, ಕ್ರೋಷ್ಟ, ನೀಲ, ಅಂಜಿಕ ಅಂತ 5 ಜನ. ಆ ಯದುರಾಜನ ಮಗ ಸಹಸ್ರದ, ಸಹಸ್ರದನ ಪರಂಪರೆಯಲ್ಲಿ ಹೈಹಯ, ಹೈಹಯನ ಮಗನೇ ಕೃತವೀರ್ಯ ಅಂತ ಒಬ್ಬನು, ಆ ಕೃತವೀರ್ಯನ ಮಗನೇ Karthaveeryarjuna ಅಂತ ಪ್ರಸಿದ್ಧನಾದ. ಅವನಿಗೂ ಅರ್ಜುನ ಅಂತಲೇ ಹೆಸರು, ಕೃತವೀರ್ಯನ ಮಗನಾದ್ರಿಂದ Karthaveeryarjuna ಅಂತ ಕರೀತಿದ್ರು. ಈ Karthaveeryarjuna 10,000 ವರ್ಷ ಬಹಳ ದುಶ್ಚರವಾದಂಥ ತಪಸ್ಸನ್ನು ಮಾಡಿ ದತ್ತನಾಮಕ ಪರಮಾತ್ಮನನ್ನ ಒಲಿಸ್ಕೊಂಡಿದ್ದ. ದತ್ತ ಮಾರಾಧಯಾಮಾಸ ಕಾರ್ತವೀರ್ಯೋ ಅತ್ರಿ ಸಂಭವಂ. ಅತ್ರಿ ಋಷಿಗಳ ಮಗನಾಗಿರ್ತಕ್ಕಂಥ ದತ್ತಾತ್ರೇಯ ಭಗವಂತನನ್ನ ಆರಾಧನೆ ಮಾಡಿದ್ದ Karthaveeryarjuna. ಆ ದತ್ತಾತ್ರೇಯ ಕಾರ್ತವೀರ್ಯಾರ್ಜುನನಿಗೆ 4 ವರ ಕೊಟ್ಟಿದ್ದ. ಇವನು Karthaveeryarjuna ಕೇಳಿದ್ದ, 4 ವರ ಕೇಳಿದ ದತ್ತಾತ್ರೇಯನಿಂದ. ಒಂದೇನು ಅಂದ್ರೆ, ಪೂರ್ವಂ ಬಾಹುಸಹಸ್ರಂತೂ, 1000 ಕೈಗಳು ಬೇಕು ಅಂತ ಒಂದು ವರ ಪಡೆದ. ಯಾಕೆ ಬೇಕು 1000 ಕೈ? ಎಷ್ಟು ಕಷ್ಟ 1000 ಕೈ ಇದ್ರೆ. ಈ ಕಡೆ 500, ಈ ಕಡೆ 500, ಟ್ರಾಫಿಕ್ ಜಾಮ್ ಆಗಿಬಿಡುತ್ತೆ, ಓಡಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಪರಮಾತ್ಮ ವರ ಕೊಟ್ಟಿದ್ದಂತೆ 1000 ಕೈ ಕೊಡ್ತೇನೆ, ಯುದ್ಧ ಕಾಲದಲ್ಲಿ ಕೊಡ್ತೇನೆ ಅಂತ ಬಯಸಿ. ಯುದ್ಧ ಮತ್ತು ನೀನು ಬಯಸಿದಾಗ ಅಂತ, ನೀನು ಯಾವಾಗ ಬಯಸ್ತೀಯೋ ಆವಾಗ 1000 ಕೈ ಪಡಿ. ಅವನು ಯುದ್ಧಕ್ಕೋಸ್ಕರ ಕೇಳಿಕೊಂಡ, ಅಯ್ಯೋ 1000 ಕೈ ಬೇಕು ಅಂತ. ಕಾರ್ತವೀರ್ಯಾರ್ಜುನೋ ನಾಮ ರಾಜ ಬಾಹುಸಹಸ್ರವಾನ್, 1000 ಕೈಗಳನ್ನು ಪಡ್ಕೊಂಡ. ಯುದ್ಧ ಮಾಡುವಾಗ 1000 ಕೈ ಬರ್ತಿತ್ತು, ಎಲ್ಲ ಶತ್ರುಗಳನ್ನು ಸಾಯಿಸ್ತಾ ಇತ್ತು. ಆದರೆ ಇದು ಒಂದು ವರ. ಇನ್ನೊಂದು ವರ ಪಡೆದಿದ್ದ, ಅಧರ್ಮೇ ವರ್ತಮಾನಸ್ಯ ಸದ್ಭಿಸ್ತತ್ರ ನಿವಾರಣಂ. ಕಾರ್ತವೀರ್ಯಾರ್ಜುನನೇ ಕೇಳಿದ್ದ ದತ್ತಾತ್ರೇಯನನ್ನ, ನಾನೇನಾದರೂ ಅಧರ್ಮ ಮಾರ್ಗದಲ್ಲಿ ಹೊರಟಾಗ ಸಜ್ಜನರು ಬಂದು ನನ್ನನ್ನು ತಡಿಬೇಕು ಅಂತ ಕೇಳಿದ. ಕೆಲವು ಸಲ ಅಚಾನಕ್ಕಾಗಿ ಪ್ರಾಮಾದಿಕವಾಗಿ ಏನೋ ಒಂದು ಅಧರ್ಮ ಮಾರ್ಗಕ್ಕೆ ಹೋಗೋ ಪ್ರಸಂಗ ಬರಬಹುದು, ಬಂದಾಗ ಸಜ್ಜನರು ತಡಿಬೇಕು. ಇನ್ನೊಂದು ವರ ಕೇಳಿದ್ದ, ನನಗೆ ಸಾವು ಬರೋದಾದರೆ ರಣರಂಗದಲ್ಲೇ ನಾನು ಸಾಯಬೇಕು, ರೋಗ ಬಂದು ರೋಗ ರುಜಿನಗಳಿಂದ ಅಥವಾ ಎಲ್ಲೋ ಬಿದ್ದು ಹೀಗೆಲ್ಲ ಆಗಬಾರ್ದು, ವೀರ ಮರಣ, ರಣರಂಗದಲ್ಲಿ ಯುದ್ಧ ಮಾಡ್ತಾ ಸಾಯಬೇಕು, ಇದೊಂದು ವರ. ಮತ್ತು ನನ್ನನ್ನು ಯಾರಾದರೂ ಕೊಲ್ಲೋದಾದರೆ ನನಗಿಂತ ಉತ್ತಮರು ನನ್ನನ್ನು ಕೊಲ್ಲಬೇಕು, ನನ್ನ ಸಮಾನ ಸ್ಕಂಧರಾಗಲಿ ನನಗಿಂತ ಕೆಳಗಿನವರಾಗಲಿ ನನ್ನನ್ನು ಕೊಲ್ಕೂಡುದು, ಉತ್ತಮರಿಂದ ಮರಣ ಆಗಬೇಕು. 4 ವರ ಕೇಳಿದ್ದು. ಹಾಗೆ ಆಗಲಿ ಅಂತ ದತ್ತಾತ್ರೇಯ ವರ ಕೊಟ್ಟಿದ್ದು. ತಸ್ಯ ಬಾಹು ಸಹಸ್ರಂತೂ ಯುದ್ಧತಃ ಕಿಲ ಭಾರತ. ಅದರಿಂದ ಯುದ್ಧ ಮಾಡುವಾಗ ಅವನಿಗೆ 1000 ಕೈ ಬರ್ತಾ ಇತ್ತು. ಅದರಿಂದ ತೇನೇಯಂ ಪೃಥ್ವಿ ಸರ್ವ ಸಪ್ತದ್ವೀಪ ಸಪತ್ತನ, ಎಲ್ಲ ಇಡೀ ಭೂಮಂಡಲವನ್ನು ವಶ ಮಾಡಿಕೊಂಡಿದ್ದ Karthaveeryarjuna.
ಒಮ್ಮೆ ಇನ್ನೊಂದು ಕಾರ್ತವೀರ್ಯಾರ್ಜುನನ ಮಹಿಮೆ ಇತ್ತು. ಏನು ಅಂದ್ರೆ ಅನಷ್ಟದ್ರವ್ಯತಾ ಚೈವ, ಯಾರಿಗಾದರೂ ಏನಾದರೂ ಪದಾರ್ಥ ಕಳೆದು ಹೋಗಿದ್ರೆ ಕಾರ್ತವೀರ್ಯಾರ್ಜುನನ ಸ್ಮರಣೆ ಮಾಡಿದಾಗ ಅವರಿಗೆ ಆ ಪದಾರ್ಥ ಸಿಕ್ತಿತ್ತಂತೆ. ಇದು ಬಹಳ ವಿಶೇಷ Karthaveeryarjuna ಅಂತ. ಇವತ್ತಿಗೂ ಸ್ಮರಣೆ ಮಾಡೋದುಂಟು. ಏನಾದರೂ ಕಳೆದು ಹೋದರೆ ಕಾರ್ತವೀರ್ಯಾರ್ಜುನೋ ನಾಮ ರಾಜಾಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಗತಂ ನಷ್ಟಂಚ ಲಭ್ಯತೆ, ಕಳೆದು ಹೋದದ್ದೆಲ್ಲ ಸಿಕ್ತಿತ್ತಂತೆ. ಇಷ್ಟು ದೊಡ್ಡ ಕೀರ್ತಿವಂತನಾಗಿ Karthaveeryarjuna ಬೆಳೆದ. ಒಮ್ಮೆ ನರ್ಮದಾ ನದಿಯಲ್ಲಿ ಸ್ನಾನಕ್ಕೆ ಹೋಗಿದ್ದಂತೆ. ನರ್ಮದಾ ನದಿಯ ಮಧ್ಯಕ್ಕೆ ಹೋಗಿದ್ದಾನೆ, ದೊಡ್ಡ ಪಾತ್ರದ ನದಿ ಮಧ್ಯಕ್ಕೆ ಹೋಗಿ ನಿಂತ Karthaveeryarjuna. ಯುದ್ಧ ಇಲ್ಲ ಏನಿಲ್ಲ, ಸುಮ್ಮನೆ ಮಧ್ಯದಲ್ಲಿ ಸ್ನಾನಕ್ಕೆ ಹೋದಾಗ ಅವನಿಗೆ ಒಂದು ಬಯಕೆ ಬಂತಂತೆ, ಈಗ ನನಗೆ 1000 ಕೈ ಬರಲಿ ಅಂತ. 1000 ಕೈ ಬಂತು. 1000 ಕೈ ಬಂದ್ರೆ ನದಿ ಪ್ರವಾಹವೇ ನಿಂತು ಹೋಯ್ತು, ಅಣೆಕಟ್ಟು ಕಟ್ಟಿದ ಹಾಗಾಯ್ತು. ಪ್ರವಾಹ ನೀರೆಲ್ಲ ಹಿಂದ್ಗಡೆ ದಡಕ್ಕೆ ಬಂತು. ಅಲ್ಲಿ ಒಂದು ಕಡೆ ಹಿಂದ್ಗಡೆ ರಾವಣ ಒಂದು ಶಿಬಿರ ಹಾಕೊಂಡು ಏನೋ ದೇವರ ಪೂಜೆ ಮಾಡ್ತಾ ಇದ್ನಂತೆ, ಶಿವಲಿಂಗದ ಪೂಜೆ ಮಾಡ್ತಾ ಇದ್ದ. ಸ್ವಲ್ಪ ಮುಂದುಗಡೆ ಹೋಗಿ ಇವನು Karthaveeryarjuna ನದಿ ಮಧ್ಯದಲ್ಲಿ ನಿಂತ, 1000 ಕೈ ಬಂತು, ನೀರೆಲ್ಲ ದಡದ ಮೇಲೆ ಬಂದು ರಾವಣನ ಶಿಬಿರ ಕೊಚ್ಚಿ ಹೋಯಿತು. ಯಾರು ನೀರಿಗೆ ತಡೆ ಹಾಕಿದ್ದಾರೆ ನೋಡೋಣ ಅಂತ ರಾವಣ ಹುಡ್ಕೊಂಡು ಬಂದ್ರೆ Karthaveeryarjuna ನಿಂತಿದ್ದ. ಯುದ್ಧಕ್ಕರೆದ ರಾವಣ, ನನ್ನ ಶಿಬಿರ ಎಲ್ಲ ನಾಶ ಆಯಿತು, ಬಾ ಯುದ್ಧಕ್ಕೆ ಅಂತ. ಒಂದು ಕ್ಷಣದಲ್ಲಿ Karthaveeryarjuna ಅನಾಯಾಸವಾಗಿ ರಾವಣನನ್ನು ಸೋಲಿಸಿ ಅವನನ್ನ ಕೊಂಕಳಲ್ಲಿ ಇಟ್ಟುಕೊಂಡು ಎತ್ತುಕೊಂಡು ಬಂದು ಮನೆಯಲ್ಲಿ ಕಂಬಕ್ಕೆ ಕಟ್ಟಿ ಹಾಕಿದ್ನಂತೆ ರಾವಣನ. ಅಂಥ ಪರಾಕ್ರಮಿ Karthaveeryarjuna. ರಾವಣನೇ ಎಷ್ಟು ದಿಗ್ವಿಜಯ ಮಾಡಿದವನು, ಅಂಥ ರಾವಣನನ್ನು ತಂದು ಕಂಬಕ್ಕೆ ಕಟ್ಟಿ ಹಾಕಿದ. ಆಮೇಲೆ ರಾವಣನ ಅಜ್ಜ ಪುಲಸ್ತ್ಯರು, ಪುಲಸ್ತ್ಯ ಋಷಿಗಳು ಬ್ರಹ್ಮದೇವರ ಮಕ್ಕಳು, ಅವರ ಮಗನೇ ವಿಶ್ರವಸು, ವಿಶ್ರವಸನ ಮಗನೇ ರಾವಣ. ಆ ಪುಲಸ್ತ್ಯ ಋಷಿಗಳು ಮೊಮ್ಮಗ ಬರಲಿಲ್ಲ ಅಂತ ಹುಡುಕಿ ಹುಡುಕಿ ಕೊನೆಗೆ ಈ ಕಾರ್ತವೀರ್ಯಾರ್ಜುನನ ಮನೆಗೆ ಬಂದು ಇವನನ್ನು ಸಮಾಧಾನಪಡಿಸಿ ಬಿಡಿಸ್ಕೊಂಡು ಹೋದ್ರಂತ. ಇನ್ನೊಂದ್ಸಲ ನಾನು ಹೀಗೆಲ್ಲ ಮಾಡದೇ ಇರೋ ಹಾಗೆ ಹೇಳ್ತೇನೆ ಅಂತ. ಅಂಥ ಪರಾಕ್ರಮಿ ರಾವಣನ ತಂದು ಕಟ್ಟಿ ಹಾಕಿದವನು. ಒಮ್ಮೆ ಅಗ್ನಿದೇವ ಅವನಿಗೆ ಹಸಿವಾಯ್ತಂತೆ. ಅಗ್ನಿದೇವ ಹಸಿದು ಬಂದು ಕಾರ್ತವೀರ್ಯಾರ್ಜುನನನ್ನ ನನಗೇನಾದರೂ ಬೇಕು ಅಂತ ಕೇಳಿದ್ನಂತೆ. ಸಭಿಕ್ಷಾಮದದಾದ್ವೀರಃ ಸಪ್ತದ್ವೀಪಾನ್ ವಿಭಾವಸೋಹ. ಆಗ ಇಡೀ ಸಪ್ತದ್ವೀಪ ಸಹಿತ ಭೂಮಂಡಲವನ್ನೇ ನಿಂಗೆ ಕೊಟ್ಟಿದ್ದೇನೆ ಅಂತ ಕೊಟ್ಟುಬಿಟ್ಟ Karthaveeryarjuna. ಅಗ್ನಿಗೆ ಇಡೀ ಭೂಮಂಡಲವನ್ನ ದಾನ ಮಾಡಿದ. ಆಗ ಅಗ್ನಿ ಭೂಮಂಡಲವನ್ನು ಸುಡ್ತಾ ಬಂದ. ವಸಿಷ್ಠಂ ನಾಮ ಸಮುನಿ ಖ್ಯಾತ ಆಪವೈತ್ಯುತ.
ವಸಿಷ್ಠ ಋಷಿಗಳು ಅಲ್ಲಿದ್ದರು, ಅವ್ರದ್ದೊಂದು ಆಶ್ರಮ ಇತ್ತು. ಅವರ ಕಾಡನ್ನು ಕೂಡ ಸುಟ್ಟುಬಿಟ್ಟ ಅಗ್ನಿ. ಯಾಕೆ ಇಡೀ ಭೂಮಂಡಲವನ್ನೇ ನನಗೆ ಕೊಟ್ಟಿದ್ದಾನೆ Karthaveeryarjuna ಅಂತ ಹೇಳಿ ವಸಿಷ್ಠರ ಕಾಡನ್ನು ತಿಂದುಬಿಟ್ಟ ಅಗ್ನಿ. ಅಗ್ನಿ ತಿನ್ನೋದು ಅಂದ್ರೆ ಸುಟ್ಟು ಹಾಕಿದ. ಆವಾಗ ಸಿಟ್ಟು ಬಂತು ಅವರಿಗೆ, ವಸಿಷ್ಠರಿಗೆ. ಅವರು ಕಾರ್ತವೀರ್ಯಾರ್ಜುನನಿಗೆ ಶಾಪ ಹಾಕಿದರು, ನೀನು ಅಗ್ನಿಗೆ ಸಮಗ್ರ ಭೂಮಿ ಕೊಟ್ಟು ಬಿಟ್ಟಿದ್ದಿ, ನನ್ನ ಆಶ್ರಮವನ್ನು ಕೂಡ ಉಳಿಸಲಿಲ್ಲ, ಆದ್ರಿಂದ ನಿನಗೆ ಒಬ್ಬ ಮಹಾಪುರುಷ ನಿನ್ನ 1000 ಕೈಗಳನ್ನು ಕಡಿದು ಹಾಕಿ ನಿನ್ನನ್ನು ಕೊಲ್ತಾನೆ ಅಂತ ವಸಿಷ್ಠರು ಶಾಪ ಹಾಕಿದರು. ಅದೇ ಪರಿಸ್ಥಿತಿ ಬಂತು. ಅವರ ಶಾಪದಿಂದ ಇವನಿಗೆ 1000 ಕೈ ಹೋಗಿ ಮರಣ ಬರುವಂತಹ ಪ್ರಸಂಗ ಬಂತು. ಅದು ಯಾಕೆ ಬಂತು ಅಂದ್ರೆ, ಒಮ್ಮೆ Karthaveeryarjuna ಬೇಟೆಗಾಗಿ ಹೋಗಿರ್ತಾನೆ. ಬೇಟೆಯಾಡ್ಲಿಕ್ಕೆ ಹೋದಾಗ ಜಮದಗ್ನಿ ಋಷಿಗಳ ಆಶ್ರಮದ ಆಸುಪಾಸಲಿಗೆ ಹೋದ. ಆ ವೇಳೆಗೆ ಸರಿಯಾಗಿ ಅವನಿಗೆ ಬಾಯಾರಿಕೆ ಆಯಿತು. ನೀರು ಕುಡಿಬೇಕು ಅಂತ ಜಮದಗ್ನಿ ಋಷಿಗಳ ಆಶ್ರಮಕ್ಕೆ ಬಂದು ನೀರು ಕೇಳಿದ. ಆಗ ಜಮದಗ್ನಿಗಳು ಹೇಳಿದರು, ಮಧ್ಯಾಹ್ನದ ಹೊತ್ತಿಗೆ ಬಂದಿದ್ದಿ, ಬರೇ ನೀರು ಕುಡಿದು ಹೋಗಬೇಡ, ಊಟ ಮಾಡಿ ಹೋಗು ಅಂದ್ರು. ಅವರ ಸೌಜನ್ಯ. ಮಧ್ಯಾಹ್ನ ಕಾಲಕ್ಕೆ ಯಾರಾದರೂ ಬಂದ್ರೆ ಹಾಗೆ ಕಳಿಸ್ತಾ ಇದ್ದಿಲ್ಲ, ಊಟ ಮಾಡಿ ಹೋಗ್ರಿ ಅಂತ. ಮಧ್ಯಾಹ್ನದ ಹೊತ್ತಿಗೆ ಬಂದಿದ್ದೆ, ಬರೇ ನೀರು ಕುಡಿಬೇಡ, ಊಟ ಮಾಡು. ಇವನಿಗೂ ಊಟ ಬೇಕಾಗಿತ್ತು. ಆದ್ರೆ ಹೇಳ್ತಾನೆ Karthaveeryarjuna, ನಾನು ಹೇಗೆ ಊಟ ಮಾಡಲಿ, ನನ್ನ ಜೊತೆಗೆ ಒಂದು ದೊಡ್ಡ ಪರಿವಾರ ಬಂದಿದೆ ಬೇಟೆಯಾಡ್ಲಿಕ್ಕೆ, ನಾನೊಬ್ಬನೇ ಬಂದಿಲ್ಲ, ಪರಿವಾರ ಇದೆ ಆ ಕಡೆ. ಜಮದಗ್ನಿಗಳು ಹೇಳಿದ್ರು, ಅವ್ರನ್ನೆಲ್ಲ ಕರ್ಕೊಂಡು ಬಾ ಊಟಕ್ಕೆ ಅಂದ್ರು. ಇವನು ಬೆಚ್ಚಿ ಬಿದ್ದ, ಎಷ್ಟು ಜನರು ಅಂತಲೂ ಕೂಡ ಕೇಳಲಿಲ್ಲ. ಒಂದು ಪರಿವಾರ ಇದೆ ಅಂದ್ರೆ ಎಲ್ಲರನ್ನೂ ಕರ್ಕೊಂಡು ಬಾ ಅಂದ. ಇವರೇ ಹೇಳಿದ್ರು, ಕಾರ್ತವೀರ್ಯಾರ್ಜುನನೇ ಹೇಳ್ತಾನೆ, ಮಹರ್ಷಿಗಳೇ ನನ್ನ ಪರಿವಾರ ಸಣ್ಣದಲ್ಲ, ಒಂದು 50 ಜನ ಇದ್ದಾರೆ ಅಂತಂದ. ಜಮದಗ್ನಿಗಳು ಹೇಳಿದ್ರು, ಇನ್ನೊಂದು 0 ಸೇರಿಸಿ ಕರ್ಕೊಂಡು ಬಾ, ಊಟಕ್ಕೆ ಹಾಕ್ತೇನೆ ಅಂದ್ರು. 500 ಜನರನ್ನು ಕರ್ಕೊಂಡು ಬಾ, ನಾನು ಊಟಕ್ಕೆ ಹಾಕ್ತೇನೆ. ಕರ್ಕೊಂಡು ಬಂದ. ಅಷ್ಟೂ ಜನರಿಗೆ ಸುಗ್ರಾಸ ಭೋಜನ ಮಾಡಿಸಿದ್ರು ಜಮದಗ್ನಿ ಋಷಿಗಳು. ಚೆನ್ನಾಗಿ ಒಳ್ಳೆ ಊಟ, ಅಂಥ ಊಟ ಅವನೇ ಮಾಡಿಲ್ಲ ಅದುವರೆಗೆ. ಅಷ್ಟು ಒಳ್ಳೆ ಊಟ ಮಾಡಿದ ಜಮದಗ್ನಿಗಳ ಆಶ್ರಮದಲ್ಲಿ. ಆಮೇಲೆ ಊಟ ಆದ್ಮೇಲೆ ಕೇಳಿದ, ಇಷ್ಟೆಲ್ಲ ಹಾಕಿದ್ರಲ್ಲ, ಎಲ್ಲಿಂದ ಬಂತು ನಿಮಗೆ ಹಣ ಅಂತ ಕೇಳಿದ. ಊಟ ಮಾಡಿದ್ದಲ್ಲದೆ ಇದು ಬೇರೆ, ಲೆಕ್ಕ ಕೊಡ್ರಿ ಅಂತ ಕೇಳಿದ ಹಾಗೆ, ಹೇಗೆ ಹಾಕಿದ್ರಿ ಇಂಥ ಮೃಷ್ಟಾನ್ನ ಭೋಜನ, ಹೇಗೆ ಹಾಕಿದ್ರಿ? ಅವರು ಹೇಳಿದ್ರು, ಜಮದಗ್ನಿಗಳು, ನನ್ನ ಹತ್ರ ಒಂದು ಕಾಮಧೇನು ಇದೆ, ಬೇರೇನೂ ಅವ್ಯವಹಾರ ಇಲ್ಲ, ಕಾಮಧೇನು. ನಿನ್ನಂಥವ್ರು ಬಂದ್ರೆ ಆ ಕಾಮಧೇನು ಬೇಕಾದ್ದೆಲ್ಲ ಕೊಡ್ತದೆ, ಅಭೀಷ್ಟವಾದ್ದನ್ನೆಲ್ಲ ಕೊಡ್ತದೆ, ಅದರ ಬಲದಿಂದ ಊಟ ಹಾಕಿದ್ದೇನೆ ಅಂದ್ರು. ಆಗ Karthaveeryarjuna, ಹಾಗಾದ್ರೆ ಆ ಕಾಮಧೇನು ನನಗೆ ಬೇಕು ಅಂತ ಬಲವಂತ ಮಾಡಿ ಆ ಕಾಮಧೇನುವನ್ನ ಎಳ್ಕೊಂಡು ಹೋದ. ಇದು ನೋಡಿ, ಉಂಡು ಹೋದ ಕೊಂಡು ಹೋದ ಅಂತ ಊಟ ಮಾಡಿದ್ದಲ್ಲದೆ ಆ ಕಾಮಧೇನುವನ್ನೇ ಎಳ್ಕೊಂಡು ಹೋಗಿಬಿಟ್ಟ Karthaveeryarjuna. ಆ ವಸಿಷ್ಠರ ಶಾಪದಿಂದ ಅವನಿಗೆ ಆ ದುರ್ಬುದ್ಧಿ ಬಂದಿತ್ತು. ಅಧರ್ಮೇ ವರ್ತಮಾನಸ್ಯ ಅಂತ ಮೊದಲೇ ಕೇಳಿದ್ದ. ನಾನೇನಾದರೂ ಅಧರ್ಮ ಮಾರ್ಗಕ್ಕೆ ಹೋದ್ರೆ ಯಾರಾದರೂ ನನ್ನನ್ನು ತಡಿಬೇಕು ಅಂತ ಅಂದಿದ್ದ. ಅಧರ್ಮ ಮಾರ್ಗಕ್ಕಿಳಿದ. ಆ ಕಾಮಧೇನು ಇಂಥ ಪದಾರ್ಥ ಕೊಡ್ತದೆ ಅಂತ ಅದನ್ನ ನೋಡಿ ದುರಾಸೆ ಬಂದು ಅದನ್ನು ಎಳ್ಕೊಂಡು ಹೋದ. ಆವಾಗ ಜಮದಗ್ನಿಗಳಿಗೆ ಒಬ್ಬ ಮಗ ಇದ್ದ, ಪರಶುರಾಮ ಅಂತ ಅವರ ಹೆಸರು. ಪರಮಾತ್ಮನೇ ಅವತಾರ ಮಾಡಿದ್ದ ಪರಶುರಾಮನಾಗಿ ಅವರು ಇದ್ದಿಲ್ಲ. ಆಮೇಲೆ ಗೊತ್ತಾಯಿತು ಪರಶುರಾಮನಿಗೆ, ಈ Karthaveeryarjuna ನಮ್ಮ ಹಸು ಎಳ್ಕೊಂಡು ಹೋಗಿದ್ದಾನೆ ಅಂತ ಗೊತ್ತಾಯಿತು. ಪರಶುರಾಮ ದೇವರು ಕೈಯಲ್ಲಿ ಕೊಡ್ಲಿ ಹಿಡ್ಕೊಂಡು ಹೋಗಿ ಆ ಕಾರ್ತವೀರ್ಯಾರ್ಜುನನ ಜೊತೆಗೆ ಯುದ್ಧ ಮಾಡಿ 1000 ಕೈಗಳನ್ನ ಕಡಿದು ಅವನನ್ನ ಯಾವ ಹಸು ಕದ್ದಿದ್ನಲ್ಲ 1000 ಕೈಯನ್ನ ಕಡಿದು ಹಾಕಿ ಅವನನ್ನು ಕೊಂದು ಹಸು ಬಿಡಿಸ್ಕೊಂಡು ಬಂದರು. ಇದು ಉತ್ತಮರಿಂದ ಮರಣ ಬರಲಿ ಅಂತ ಅವರ ಶಾಪದಿಂದ ಪರಶುರಾಮ ದೇವರಿಂದ ಅವನಿಗೆ ಕಾರ್ತವೀರ್ಯಾರ್ಜುನನಿಗೆ ಮರಣವೂ ಬಂತು.